ಸ್ನೇಹಿತರೆ ನಮಸ್ಕಾರ, ನಾನು RavindraJoshi. ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ. ದಿಲ್ಲಿಯ ರಾಜಕೀಯ ಮೊಗಸಾಲೆಯಲ್ಲಿ ಸದ್ಯಕ್ಕೆ ಚರ್ಚೆಯಾಗುತ್ತಿರುವಂಥ ವಿಚಾರ ಇದು. ಏಳು ಬಾರಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವರು ನೋಟಿಸ್ ಕೊಟ್ಟರು ಹಾಜರಾಗಿರಲಿಲ್ಲ ಜಾರ್ಖಂಡ್ನ ಮುಖ್ಯಮಂತ್ರಿ HemantSoren. ಕೊನೆಗೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಕೇಳ್ತಾರೆ, ನೀವೇ ಬರ್ತೀರಾ ಇಲ್ಲ ನಾವೇ ನಿಮ್ಮ ಹತ್ರ ಬರೋಣವಾ, ನಿಮ್ಗಾಗಲಿಲ್ಲ ಅಂದರೆ ಹೇಳ್ರಿ, ನಾವೇ ಬಂದು ನಿಮ್ಮ ವಿಚಾರಣೆ ಮಾಡ್ತೀವಿ ಅಂತ. ಕೊನೆಗೆ ಸರೆಂಡರ್ ಆಗ್ತಾರೆ HemantSoren. ಅವ್ರಿಗೆ ಗೊತ್ತಾಗತ್ತೆ ನಾನು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಕೊನೆಗೆ ಏನಾದರೂ ಮಾಡಿ ಕೋರ್ಟಿನಿಂದ ಆದೇಶವನ್ನು ತಂದು ನನ್ನನ್ನು ಇವರು ವಿಚಾರಣೆ ಮಾಡಿ ಬಂಧಿಸ್ತಾರೆ. ಏಳು ಗಂಟೆ ವಿಚಾರಣೆ ನಡೆಯುತ್ತೆ. ಅದಾದ ಮೇಲೆ ಇಲ್ಲಿವರೆಗೂ ಅವರನ್ನು ಬಂಧಿಸಿಲ್ಲ. ಆದರೆ ಕುಣಿಕೆ ಸಿದ್ಧವಾಗಿರುವುದಂತೂ ದಿಟ. ಈಗ ವಿಚಾರ ಯಾರ್ದು? ಈಗ ವಿಚಾರ ಅರವಿಂದ ಕೇಜ್ರಿವಾಲ್ ಅವ್ರದ್ದು. ಏಕೆಂದರೆ ಪಾಳಿಯಲ್ಲಿ ಎರಡನೇ ಹೆಸರಿರೋದೇ ಇವ್ರದೀಗ. ಇವ್ರು ಇಲ್ಲಿವರೆಗೂ ಹೇಳ್ಕೊಂಬಂದದ್ದೇನು? ನಮಗೆ ದೀಪಾವಳಿ ಹಬ್ಬ ಇದೆ, ನಾನು ಮುಖ್ಯಮಂತ್ರಿಯಾಗಿ ನಾನು ದಿಲ್ಲಿಯಲ್ಲಿ ಇರಲೇಬೇಕು, ಆದ್ದರಿಂದ ಹಾಜರಾಗೋದಿಲ್ಲ ಮೊದಲಿಗೆ ಹೇಳಿದರು. ಅದಾದ ಮೇಲೆ ಹೇಳಿದ್ದೇನು? ಅದಾದ ಮೇಲೆ ಹೇಳಿದ್ದು ಇದು ಕಾನೂನು ಬಾಹಿರವಾಗಿದೆ ನಿಮ್ಮ ನೋಟಿಸು, ಆದ್ದರಿಂದ ನಾನು ಹಾಜರಾಗುವುದಿಲ್ಲ. ಅದಕ್ಕಿಂತ ಮುಂಚೆ ಇನ್ನೊಂದು ಹೇಳಿದರು, ಏನಂತ? ಪಂಚರಾಜ್ಯಗಳ ಚುನಾವಣೆ ಇದೆ, ನಾನೇ ಸ್ಟಾರ್ ಕ್ಯಾಂಪೇನರು ನನ್ನ ಪಕ್ಷದಲ್ಲಿ, ಆದ್ದರಿಂದ ನಾನು ಚು ವಿಚಾರಣೆಗೆ ಹಾಜರಾಗುವುದಿಲ್ಲ. ಇರೋದು ಅಬಕಾರಿ ನೀತಿಯಲ್ಲಿ ಆದಂಥ ಭ್ರಷ್ಟಾಚಾರದ ಕೇಸು, DelhiLiquorScam. ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವರದೇ ಮುಖ್ಯ ಉಪಮುಖ್ಯಮಂತ್ರಿ ಆಗಿರುವಂಥ ManishSisodia ಜೈಲಲ್ಲಿದ್ದಾರೆ, ಸತ್ಯೇಂದ್ರ ಜೈನ್ ಜೈಲಲ್ಲಿದ್ದಾರೆ, SanjaySingh ಜೈಲಲ್ಲಿದ್ದಾರೆ. ಈ ಮನುಷ್ಯ ವಿಚಾರಣೆಗೆ ಹಾಜರಾಗಬೇಕು, ಒಂದಿಲ್ಲೊಂದು ನೆಪವನ್ನು ಹೇಳ್ತಾ ಇದ್ದಾರೆ. ಆದರೆ ಅರವಿಂದ್ ಕೇಜ್ರಿವಾಲ್ಗೆ ಸ್ಪಷ್ಟವಾಗಿ ಗೊತ್ತಿದೆ, ತನ್ನನ್ನು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಬಿಡಲಿಕ್ಕೆ ಸಾಧ್ಯವೇ ಇಲ್ಲ. ಮೇಲ್ನೋಟಕ್ಕೆ ಉಳಿದವ್ರಿಗೆ ಏನು ಅನ್ನಿಸ್ತಾ ಇದೆ? ಉಳಿದವರಿಗೆ, ನಮ್ಮಂಥ ಸಾಮಾನ್ಯ ಜನರಿಗೆ ಏನು ಅನಿಸುತ್ತೆ? ಅರವಿಂದ್ ಕೇಜ್ರಿವಾಲ್ ಹೇಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಸೆಡ್ ಹೊಡೆದಿದ್ದಾನೆ ನೋಡ್ರಿ, ಕರೆದ್ರೂ ಹೋಗ್ತಾ ಇಲ್ಲ ಇವನು, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಏನೂ ಮಾಡ್ತಾ ಇಲ್ಲ ಅಂತ. ಆದರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವರು ಬಿಸಿ ಬಿಸಿಯಾದ ಆಹಾರ ತಿನ್ನುವುದರಲ್ಲಿ ಮಜಾ ಅನುಭವಿಸುವುದಿಲ್ಲ. ಅದನ್ನು ತಣ್ಣಗಾಗಿಸಿ ಆರಿಸಿದ ಮೇಲೆ ಅದರ ಸ್ವಾದವನ್ನು, ಅದರ ರುಚಿಕಟ್ಟು ಹೇಗಿದೆ ಅನ್ನೋ, ಸ್ವಾದಿಷ್ಟತೆ ಹೇಗಿದೆ ಅನ್ನುವುದನ್ನು ನೋಡುವುದರಲ್ಲಿ ನಿಸ್ಸೀಮರು. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಅಷ್ಟು ಸುಲಭವಾಗಿ ತೆಗೆದುಕೊಳ್ಳಿಕ್ಕಾಗೋದಿಲ್ಲ. ಅವರೊಬ್ಬನನ್ನು ವಿಚಾರಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿದರೆ ಮಾಡಿಯೇ ಮಾಡ್ತಾರೆ. ಪಶ್ಚಿಮ ಬಂಗಾಳದಲ್ಲಿ ನಡೆದಂಥ ಘಟನೆಯನ್ನು ನೋಡಿದ್ದೀರಿ. ಜನವರಿ ಐದನೇ ತಾರೀಕು ಅವ್ರ ಮೇಲೆ ದಾಳಿ ಆಗತ್ತೆ. ದಾಳಿ ಆದಮೇಲೆ ಸುಮ್ಮನೆ ಇರ್ತಾರೆ ಹತ್ತೊಂಬತ್ತು ದಿವಸ, ಯಾವ ಕೆಲಸವನ್ನು ಮಾಡೋದಿಲ್ಲ. ಇಪ್ಪತ್ನಾಲ್ಕನೇ ತಾರೀಕು ಅದೇ ನಾರ್ತ್ ಟ್ವೆಂಟಿ ಫೋರ್ ಸಂದೇಶ್ ಖಾಲಿನಲ್ಲಿದ್ದಂಥ ಮನೆ, ವೆಸ್ಟ್ ಬೆಂಗಾಲ್ನ ಮನೆಗೆ, ಶೇಖ್ ಶಹಜ ಶಹಜಹಾನ್ನ ಮನೆಗೆ ಮುತ್ತಿಗೆಯನ್ನು ಹಾಕ್ತಾರೆ. ನೂರ ಇಪ್ಪತ್ತು ಸಿ ಎ ಪಿ ಎಫ್ ಭದ್ರತಾ ಸಿಬ್ಬಂದಿ ಅವರನ್ನು ಕರ್ಕೊಂಡು ಹೋಗ್ತಾರೆ. ಇಪ್ಪತ್ನಾಲ್ಕು ವಾಹನಗಳನ್ನು ಸುತ್ತಲೂ ನಿಲ್ಲಿಸಿರ್ತಾರೆ. ಒಬ್ಬೊಬ್ಬರಾಗಿ ಬನ್ನಿ, ನಿಮ್ಮನ್ನು ಸರಿಯಾಗಿ ತದಕ್ತೇವೆ ಅಂತ ರೌಡಿಗಳಿಗೆ ಹೇಳಿರ್ತಾರೆ. ಈಗ ಕಾನೂನು ಏನು ಅಂತ ಇವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅರವಿಂದ್ ಕೇಜ್ರಿವಾಲ್ಗೆ. I R I R S officer ಇದ್ದಂಥ ಮನುಷ್ಯ ಈತ. ಎಂಥ ಕ್ರಿಮಿನಲ್ ಮನಸ್ಥಿತಿ ಅಂತಂದರೆ, ತನ್ನ ಸಹೋದ್ಯೋಗಿಗಳು ಯಾರು ಕಷ್ಟದ ಕಾಲದಲ್ಲಿ ಜೊತೆಗಿದ್ರು ಅವರನ್ನೇ ಬಲಿಪಶು ಮಾಡಿಬಿಟ್ಟಂಥ ಮನುಷ್ಯ. ನೋಡಿ, ManishSisodia ಇವ್ರಿಗೋಸ್ಕರ, ಇವರ ಪಕ್ಷಕ್ಕೋಸ್ಕರ, ಇವರಿಗೆ ಸಂಪನ್ಮೂಲವನ್ನು ಕ್ರೋಢೀಕರಿಸಲಿಕ್ಕೋಸ್ಕರ, ಪಾರ್ಟಿ ಫಂಡ್ ಮಾಡೋಕ್ಕೋಸ್ಕರ ಈ ಲಿಕ್ಕರ್ ಸ್ಕ್ಯಾಮ್ನ ನೀತಿಯನ್ನು ರೆಡಿ ಮಾಡಿದರು ಇಪ್ಪತ್ತು ಇಪ್ಪತ್ತೊಂದರಲ್ಲಿ, ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಆಗಿಂಥ ಘಟನೆ ಇದು. ಅವರ ಸಹಾಯಕ್ಕೆ ಬರಲಿಲ್ಲ ಅರವಿಂದ್ ಕೇಜ್ರಿವಾಲ್. ಫಸ್ಟ್ ಒಂದಿಷ್ಟು ದಿವಸ ಏನು ಭಾಳ ದೊಡ್ಡದಾದಂಥ ಸಮಸ್ಯೆ ಬಿಕ್ಕಟ್ಟು ಉದ್ಭವ ಆಗಿದೆ ಅನ್ನುವಂಥ ರೀತಿಯಲ್ಲಿ ಕಂಡ ಕಂಡಲ್ಲಿ ಗೋಳಾಡಿದಂಥ ಅರವಿಂದ್ ಕೇಜ್ರಿವಾಲ್ ಅದರ ನಂತರ ManishSisodia ಹೆಸರು ಹೇಳಿಲ್ಲ. ಇನ್ನು SanjaySingh ಬಲಾಢ್ಯನಾಗಿರುವಂಥ ಮನುಷ್ಯ, ದುಡ್ಡಿರುವಂಥ ಮನುಷ್ಯ, ಹೊಡೆದಾಟಕ್ಕೆ ಸಿದ್ಧನಾಗಿರುವಂಥ ಧನಾಢ್ಯ ಅಂಥ ಮನುಷ್ಯ ಜೈಲಿಗೆ ಹೋದ. ಜೈಲಿಗೆ ಹೋದರೆ ಇವ್ರು ಮಾಡಿದ್ದೇನು ಅಂದರೆ, ಎರಡನೇ ಟರ್ಮ್ಗೆ ಮತ್ತೆ ರಾಜ್ಯಸಭಾ ಸದಸ್ಯನನ್ನಾಗಿ ಮಾಡಿದ್ದೀನಿ ಅಂತ ಮೂಲ ಮೇಲ್ನೋಟಕ್ಕೆ ತೋರಿಸಿದರು ಸಂಜಯ್ ಸಿಂಗ್ಗೆ, ನೀನು ಜೈಲಿನಲ್ಲಿದ್ದರೂ ನೀನು ನಾನು ರಾಜ್ಯಸಭಾ ಸದಸ್ಯನನ್ನಾಗಿ ಮಾಡಿದ್ದೀನಿ ಅಂತ. ಆದರೆ ಅರವಿಂದ್ ಕೇಜ್ರಿವಾಲ್ ಸ್ಪಷ್ಟವಾಗಿ ಗೊತ್ತಿದೆ, ಈ ವಿಚಾರಣೆಯಲ್ಲಿ ಈತ ಸಿಕ್ಕಾಕೋತಾನೆ, ಈತನಿಗೆ ಎರಡು ವರ್ಷಕ್ಕಿಂತ ಹೆಚ್ಚು ಶಿಕ್ಷೆ ಆಗತ್ತೆ, ಅದಾದ ಮೇಲೆ ರಾಜ್ಯಸಭಾ ಸೀಟು ಖಾಲಿ ಆಗತ್ತೆ, ಖಾಲಿ ಆದಾಗ ಅಲ್ಲಿ ಯಾರನ್ನು ಕೂಡಿಸ್ಬೇಕು, ಅದಕ್ಕೆ ಎಷ್ಟು ದುಡ್ಡು ತಗೋಬೇಕು ಅನ್ನೋದು ಸ್ಪಷ್ಟವಾಗಿ ಅರವಿಂದ್ ಕೇಜ್ರಿವಾಲ್ಗೆ ಗೊತ್ತಿರುವಂಥ ವಿಚಾರ. ಯಾರೂ ಇವರ ವಿರುದ್ಧ ಮಾತನಾಡಬಾರ್ದು ಅಂತ SanjaySingh ಕೂಡ ಅರವಿಂದ್ ಕೇಜ್ರಿವಾಲ್ ವಿರುದ್ಧ ಯಾವುದೇ ರೀತಿಯ ಮಾತಾಡಿರಬಾರ್ದು, ಎದುರಾ ಎದುರು ಮಾತಾಡಿರಬಾರ್ದು, ಅವರ ಹಿಂಬಾಲಕರು ಇವರ ವಿರುದ್ಧ ಮಾತಾಡಬಾರ್ದು. ಅದಕ್ಕೋಸ್ಕರ ಜೈಲಿನಲ್ಲಿದ್ದಂಥ ಮನುಷ್ಯನ ರಾಜ್ಯಸಭಾ ಸದಸ್ಯ ಅಂತ ಸುಮ್ಮನೆ ತೋರಿಸೋದು ಮೇಲ್ನೋಟಕ್ಕೆ. ಅದಾದಮೇಲೆ ಈ ಮನೀಶ್ ವಿಧಾನಸಭೆಯಲ್ಲಿ ManishSisodia ಇರೋದಿಲ್ಲ. ಈಗ ಒಂದು ವೇಳೆ ಮುಖ್ಯಮಂತ್ರಿ ಕುರ್ಚಿ ಹೋದರೆ ಅರವಿಂದ್ ಕೇಜ್ರಿವಾಲ್ಗೆ ಎರಡನೇ ಸ್ಥಾನದಲ್ಲಿದ್ದಂಥ ವ್ಯಕ್ತಿಯೇ ManishSisodia, ಬಂದು ಟಕ್ ಅಂತ ಕುತ್ಕೊಳ್ಳೋಂಥ ಮನುಷ್ಯ. ಅವರು ಜೈಲಿನಿಂದ ಹೊರಗಡೆ ಬರಬಾರ್ದು. ಅರವಿಂದ್ ಕೇಜ್ರಿವಾಲ್ ತಾನು ಜೈಲಿಗೆ ಹೋಗೋದ್ರ ಬಗ್ಗೆ ಶತಸಿದ್ಧ, ಬೇರೆಯವ್ರಿಗೆ ಗೊತ್ತಿದೆಯೋ ಇಲ್ವೋ, ಅರವಿಂದ್ ಕೇಜ್ರಿವಾಲ್ ಅವ್ರಿಗೆ ಸ್ಪಷ್ಟವಾಗಿ ಗೊತ್ತಿದೆ ನಾನು ಜೈಲಿಗೆ ಹೋಗ್ತೇನೆ ಅಂತ. ಖಾಲಿಯಾಗಿರೋ ಸೀಟಲ್ಲಿ ManishSisodia ಬಂದು ಕುತ್ಕೋಬಾರ್ದು ಅನ್ನೋದು ಅವರ ಆಸೆ. ಹೀಗಾಗಿ ಆತ ಎಷ್ಟು ದಿವಸ ಜೈಲಲ್ಲಿ ಇರ್ತಾನೆ ಒಳ್ಳೆಯದು. ಒಂದು ವೇಳೆ ಇವರು ವಿಧಾನಸಭಾ ಸದಸ್ಯತ್ವ ಹೋದರೂ ಆಯಿತು, ತಾನು ಮಾತ್ರ ಸುರಕ್ಷಿತವಾಗಿರ್ಬೇಕು. ಇಲ್ಲಿವರೆಗೂ ಅವ್ರ ರಾಜಕೀಯ ಜೀವನವನ್ನು ನೋಡ್ಕೊಂಬರ್ರಿ. ಯಾವ ಅಣ್ಣಾ ಹಜಾರೆ ಇವರ ಮೆಂಟರ್ ಆಗಿದ್ರು, ಅಣ್ಣಾ ಹಜಾರೆ ಅವರ ಹೆಸರನ್ನು ಎಲ್ಲಿಯೂ ಇವರು ಪ್ರಸ್ತಾಪ ಮಾಡುವುದಿಲ್ಲ. ಇವ್ರ ಜೊತೆ ಇದ್ದಂಥ ಯೋಗೇಂದ್ರ ಯಾದವ್, ಇವ್ರ ಜೊತೆ ಇದ್ದಂಥ ಪ್ರಶಾಂತ್ ಭೂಷಣ್ ಯಾರೂ ಇವ್ರ ಜೊತೆ ಇಲ್ಲ. ಯಾಕೆಂದರೆ ಏಣಿಯನ್ನು ಹತ್ತಿದ ಮೇಲೆ ಏಣಿಯನ್ನು ಒಡೆಯು ಒದೆಯುವುದು ಇವರ ಜೀವನದ ನಡೆಸ್ಕೊಂಡು ಬಂದಿರುವಂಥ ಪರಿಪಾಠ, ಇವರ ಸಂಪ್ರದಾಯ. ಈಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ತನ್ನ ಮೇಲೆ ದಾಳಿ ಮಾಡ್ತಾರೆ ಅಂತ ನೂರಕ್ಕೆ ನೂರು ದಿಟ್ಟಾಗಿ ಹೋಗಿದೆ ಅರವಿಂದ್ ಕೇಜ್ರಿವಾಲ್ಗೆ. ಸುಮ್ಮನೆ ಸಮಯವನ್ನು ಮುಂದೆ ಹಾಕ್ತಾ ಇದ್ರು, ಎಷ್ಟು ದಿವಸ ಸಾಧ್ಯವೋ ಅಷ್ಟು ದಿವಸ ತಳ್ಳೋಣ ಅಂತ. ಒಂದಿಲ್ಲೊಂದು ದಿವಸ ಇನ್ನೊಂದು ಮಾತನ್ನು ಇವ್ರ ಪಕ್ಷದವ್ರು ಹೇಳ್ತಾ ಇದ್ದಾರೆ, ಏನಂದ್ರೆ ಅರವಿಂದ್ ಕೇಜ್ರಿವಾಲ್ ಬ್ಯುಸಿ ಇದ್ದಾರೆ, ಅವರ ಪರವಾಗಿ ಯಾರಾದರೂ ಪ್ರತಿನಿಧಿಗಳು ಹೋಗಿ ವಾಚ ವಿಚಾರಣೆಯಲ್ಲಿ ಪಾಲ್ಗೊಳ್ತಾರೆ, ಸರ್ಕಾರದ ಅಧಿಕೃತ ಅಭ್ಯರ್ಥಿ ಹೋಗ್ತಾರೆ, ಅಧಿಕೃತ ವ್ಯಕ್ತಿ ಹೋಗ್ತಾರೆ. ನೋಟಿಸ್ ಕೊಡುವಾಗಲೇ ಆ ರೀತಿಯಾಗಿ ನಮೂದಿಸಿರುತ್ತೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್. ಒಂದು ವೇಳೆ ಅವಕಾಶ ಇದ್ದರೆ ನೀವು ಹಾಜರಾಗಿ, ಇಲ್ಲವೇ ನಿಮ್ಮ ಪ್ರತಿನಿಧಿಯನ್ನು, ಅಧಿಕೃತ ವ್ಯಕ್ತಿಯನ್ನು ಕಳಿಸಿ ಅಂತ. ಆ ರೀತಿ ಏನನ್ನೂ ಇಲ್ಲಿವರೆಗೂ ಬರೆದಿಲ್ಲ. ಕಾದು ಕಾದು ನೋಡ್ತಾ ಇದೆ, ಅಸಹಾಯಕರಾಗಿಲ್ಲ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು, ಕಾಯ್ತಾ ಇದ್ದಾರೆ. ಜನವರಿ ಇಪ್ಪತ್ತೆರಡರ ರಾಮ ಮಂದಿರದ ಕಾರ್ಯಕ್ರಮ ಆಗಲಿ ಅನ್ನೋದು ಒಂದು ಕಾರಣ ಇರಲು ಇದ್ದರೂ ಇರಲಿಬಹುದು, ಮೇಲಿನಿಂದ ನಿರ್ದೇಶನ ಬಂದಿರಬಹುದು. ಯಾಕೆಂದರೆ ಒಂದು ರಾಜಕೀಯವಾದಂಥ ಬಿಕ್ಕಟ್ಟು ಉಂಟಾಗುವುದು, ಭಾಳ ದೊಡ್ಡ ಮಟ್ಟದಲ್ಲಿ ಇದನ್ನು ಸುದ್ದಿ ಮಾಡುವುದು ಇಂಥ ಈ ಸಂದರ್ಭದಲ್ಲಿ ಬೇಡ ಅನ್ನುವಂಥ ಕಾರಣಕ್ಕೋಸ್ಕರ ತಡೆ ಹಿಡಿದರು. ಒಂದಂತೂ ದಿಟ್ಟ, ಈಗಾಗಲೇ ಎಲೆಕ್ಷನ್ ಕಮಿಷನ್ ಅವರ ಊಹಾಪೋಹ ಶುರುವಾಗಿದೆ. ಏಪ್ರಿಲ್ ಹದಿನಾರಕ್ಕೆ ಚುನಾವಣೆ ನಡೆಯುತ್ತೆ ಈ ದೇಶದಲ್ಲಿ ಅಂತ, ಲೋಕಸಭಾ ಚುನಾವಣೆ. ನಾವು ಈಗಾಗಲೇ ಹೇಳಿದ್ವಿ ನಿಮಗೆ, ಏಪ್ರಿಲ್ ಇಪ್ಪತ್ತರಿಂದ ಮೇ ಇಪ್ಪತ್ತರವರೆಗೂ ಚುನಾವಣೆ ನಡೆಯುತ್ತೆ, ಏಳು ಹಂತದಲ್ಲಿ ಚುನಾವಣೆ ನಡೆಯುತ್ತೆ ಅಂತ ನನಗೆ ಕಳೆದ ಎರಡು ತಿಂಗಳಿಂದ ನಿರಂತರವಾಗಿ ನನಗೆ ಬಂದಿರುವಂಥ ದಿಲ್ಲಿಯ ಮಾಹಿತಿಗಳನ್ನ ಆಧರಿಸಿ ತಮ್ಗೆ ಈಗಾಗಲೇ ಹೇಳ್ತಾ ಇದ್ದೆ. ಅದು ದಿಟ ಆಗುವಂಥ ಕಾಲ. ನಾವು ಹೇಳಿದ್ದು ಯಾವತ್ತೂ ಸುಳ್ಳಾಗಬಾರ್ದು, ಸುಮ್ಮ ಸುಮ್ಮನೆ ಸುದ್ದಿಯನ್ನು ಹರಡಿಸಬಾರ್ದು ಅನ್ನುವಂಥದ್ರಲ್ಲಿ ನಂಬಿಕೆ ಇಟ್ಟಂಥ ಮನುಷ್ಯ ನಾನು. ನಿಖರವಾದಂಥ ಮಾಹಿತಿಯನ್ನು ಕೊಡಬೇಕು ಅಂತ. ಏಕೆಂದರೆ ನನ್ನನ್ನು ನಂಬಿಕೊಂಡು ನೋಡ್ತಾ ಇರುವಂಥದ್ದು ತಾವು. ನಮ್ಮ ಒಂದೊಂದು ಸಂಚಿಕೆಗೆ ತಮ್ಮ ಅಮೂಲ್ಯವಾದ ಸಮಯವನ್ನು ನೀಡ್ತಾ ಇದ್ದೀರಿ. ಎಷ್ಟು ಸಾಧ್ಯವೋ ಅಷ್ಟು ನಿಖರವಾದ ಮಾಹಿತಿಯನ್ನು ಕೊಡಬೇಕು, ಸತ್ಯನಿಷ್ಠವಾದ ಮಾಹಿತಿಯನ್ನು ಕೊಡಬೇಕು ಮತ್ತು ಪೂರ್ವಾಗ್ರಹ ಪೀಡಿತರಾಗಲೇ ರಾಷ್ಟ್ರಹಿತದಲ್ಲಿ ಮಾತನಾಡಬೇಕು. ಪಕ್ಷ ಯಾವುದಾದ್ರೇನು ಅನ್ನುವಂಥ ಆಲೋಚನೆ ಇರಲಿ. ಈಗ ಬೆಕ್ಕು ಬೆಕ್ಕು ಇಲಿಯ ಚೆಲ್ಲಾಟ ನಡೀತಾ ಇದೆ, ಬೆಕ್ಕು ಚೆಲ್ಲಾಟ ಆಡ್ತಾ ಇದೆ, ಇಲಿಗೆ ಪ್ರಾಣ ಸಂಕಟ ಆಗಿದೆ. ಯಾವಾಗ ಇಲಿ ಬೋನಿನಲ್ಲಿ ಬೀಳುತ್ತೆ ಕಾದು ನೋಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.